ಅಲ್ಲ ಸರ್ ಒಂದೇ ತಡ ಹದಿನೈದು ಲಕ್ಷ ಅಂದ್ರೆ ಮಾಡ್ಬೇಕು ಅಂತ ಇದ್ ಸರ್ ಎಂಟ್ ಲಕ್ಷ ರೂಪಾಯಿ ಕೊಡು ಏನೋ ಮಾಡ್ತೀನಿ ಅದು ಕಮ್ಮಿ ಏನು ಮಾಡಕಲ್ಲ ಅದು ಇವತ್ ಕೊಡ್ರೆ ಇವತ್ ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ದುಡ್ಡು ಇಸ್ಕೊಳಲ್ಲ ಅವ್ರ್ ನೀನ್ ಕೊಟ್ರು ಮಾಡ್ತಾರೆ ಸಾಯಂಕಾಲ ಐದ್ ಗಂಟೆ ಒಳಗಡೆ ನೀನ್ ಎಸ್ ಅನ್ನು ನೋಡಿ ಸಾಯಂಕಾಲ ಐದ್ ಗಂಟೆ ಒಳಗಡೆ ಹೇಳ್ಬೇಕು ಆಯ್ತಾ ಆಮೇಲೆ ನೀನು ಎಸ್ ಅಂದ್ರು ಐದ್ ಗಂಟೆ ಮೇಲೆ ಅದಾಗಲ್ಲ ನ್ಯೂಸ್ ಓದೈತೆ ನ್ಯೂಸ್ ಹೋದ್ಮೇಲೆ ಮುಗೀತು ಆ ಬಿಲ್ಡಿಂಗ್ ಸೀಸ್ ಮಾಡ್ತಾರೆ ಮತ್ತೆ ಪೊಲೀಸ್ನವರು ಹಲೋ ಸರ್ ಹೇಳಿ ಸರ್ ಏನಾಯ್ತು ಸರ್ ಅದೇ ಮಾತಾಡ್ತಾ ಇದೀನಿ ಸರ್ ಹೆಂಗೆ ಹೆಂಗ ನಮ್ಮ ಆಫೀಸ್ ಅಲ್ಲಿ ನಾನು ಏನು ಆನ್ಸರ್ ಮಾಡಕ್ಕಾಗಲ್ಲ ನಾನು ಇನ್ನ ಕೈ ಕೊಂಡು ಯಾರು ಕೈ ಅಲ್ಲ ನಾನೇ ಅಲ್ಲ ಅಲ್ಲ ಸರ್ ಒಂದೇ ತಡ ಹದಿನೈದು ಲಕ್ಷ ಅಂದ್ರೆ ನಾನು ಹೆಂಗ ಸರ್ ಸರ್ ಮಾಡ್ಬೇಕು ಅಂತ ಇದ್ಯಾ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡ್ಬನ್ನಿ ಸರ್ ಬೇಕಿದ್ರೆ

ಮೇಲ್ ಕುಂತ್ಕೊಂಡ್ರು ಅವ್ರ ಯಾರ ಮಾಡ್ತಾರ ಆ ಹುಡುಗಿ ಒಂದ್ ವಾರನೇ ಆಯ್ತು ಸರ್ ಬಂದ್ಬಿಟ್ಟು ಅವತ್ತಿಂದ ಅದು ಆದಾಗ್ಲಿಂದ ಬಂದ್ ಸರ್ ಅವತ್ತಿಂದ ಅದ್ ಬಂದೇ ಇಲ್ಲ ಸರ್ ಫೋನ್ ಮಾಡ್ತದೆ ಫೋನ್ ಹೋಯ್ತದೆ ಅಲ್ಲ ಸ್ವಿಚ್ ಆಫ್ ಅಂತ ಹೇಳಿದೆ ರಿಂಗ್ ಬ್ಲಾಕ್ ಲಿಸ್ಟ್ ಅಲ್ಲಿ ಆಗ್ಬಿಟ್ಟಿದೆ ನಮ್ ಸ್ಟಾಫ್ ಎಲ್ಲಾರ್ದು ಇನ್ಕ್ಲೂಡ್ ಅವ್ರ ಮನೆ ಹತ್ರ ಹೋದ್ರೆ ಇಲ್ಲ ಹೇಳ್ತೀನಿ ಮಾಡ್ತೀಯಾ ಹಾ ಸರ್

நன்க்கே பதே ஷாபட இஷ்டினி ஆகங்கிற நோடுல நாவேனோ அது கேள்த்த நெம் சும்மே ஆக ನಾನ್ ಸೂಸೈಡ್ ಮಾಡ್ಕೋಬೇಕಾಗಿತ್ತು ಕ್ಲೋಸ್ ಮಾಡ್ಬಿಟ್ಟು ಶಿವ ನಾನು ಹೇಳೋದ್ ಅರ್ಥ ಆತದಲ್ಲ ಶಿವ ಏನಾಗ ಅರ್ಥ ಆತದಲ್ಲ ಶಿವ ಓನ್ ಆಗಿ ಬೇರೆ ಅವನು ಎಲ್ಲ ಗೊತ್ತಾಯ್ತು ನನಗೆ ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ಏನು ಸರ್ ನಾನು ನೀನ್ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ನಾನು ಇದೀನಿ ಸರ್ ನಾನು ಇಂಟೀರಿಯರ್ ಡಿಸೈನ್ ಬಿಚ್ಚಿದ್ದೀನಿ ಹಾ ನಿನ್ನ ಅಮೌಂಟ್ ನಿನ್ ಶೇರ್ ಎಷ್ಟು ಹಾಕಿದ್ರು ಅದಕ್ಕೆ ಇಂಟೀರಿಯರ್ ಇಂಟೀರಿಯರ್ ಬಿಚ್ಕೊಂಡು ಇದ್ದು ಬಸಿತೆ ಹೋಗು ಅವನು ಯಾವನು ಚಂಡೀಗರಲ್ಲಿ ಅಲ್ಲಿ ಇಟ್ಕೊಂಡು ಅವನು ಅವನ್ನ ಮಾತಾಡೋ ಕೆಲಸ ಏನಾಯ್ತು

ಆಮೇಲೆ ಅವನು ಓನರ್ ಇನ್ನರ್ ಎಲ್ಲ ಪೂರ್ತಿ ನಿಮ್ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ ಅವನ ಮೇಲೆ ಕೇಸಲ್ಲ ಓನರ್ ಮೇಲೆ ಬಿಲ್ಡಿಂಗ್ ಓನರ್ ಮೇಲೆ ಅವ್ನು ಪಾರ್ಟಿ ಮಾಡ್ತಾರೆ ಅವ್ನಿಂಗ್ ತದಕ್ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ